ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಪ್ರತಿದಿನವೂ ದೇವರ ವಾಕ್ಯವನ್ನು ಧ್ಯಾನಿಸುವಂತೆ ಮತ್ತೊಂದು ದಿವಸ ಆತನ ಜೀವವುಳ್ಳ ನುಡಿಗಳನ್ನು ಧ್ಯಾನಿಸಿ ಪ್ರಾರ್ಥಿಸುವುದಕ್ಕೆ ನಾವು ಬಂದಿದ್ದೇವೆ. ಕರ್ತನಿಗೆ ಸ್ತೋತ್ರ. ಕರ್ತನು ಕೊಟ್ಟ ಈ ದಿನಕ್ಕಾಗಿ ಆತನಿಗೆ ಸ್ತೋತ್ರ ಮಾಡುವಂಥವರಾಗಿರೋಣ, ಆತನನ್ನು ವಂದಿಸುವವರು ಆಗಿರೋಣ. ಪ್ರತಿನಿತ್ಯದ ಈ ಒಂದು ವಾಕ್ಯಭಾಗವು ಪ್ರಾರ್ಥನೆಯು ನಿಮಗೆಷ್ಟೋ ಆಶೀರ್ವಾದಕರವಾಗಿಯೂ ಆದರಣೆಯಾಗಿಯೂ ಉತ್ತೇಜನವಾಗಿಯೂ ಬೈಬಲ್ನಲ್ಲಿ ನಿಮಗೆ ಜ್ಞಾನವನ್ನು ಕೊಡುತ್ತಿದೆ ಎಂದು ನಾನು ನಂಬುತ್ತೇನೆ. ಹಾಗಾದರೆ ಪ್ರತಿನಿತ್ಯ ಈ ವಿಡಿಯೋಗಳನ್ನು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಕ್ಯವನ್ನು ಬಿತ್ತರಿ, ದೈವಾಶೀರ್ವಾದವನ್ನು ಹೊಂದಿರಿ ಅಂತ ಕೇಳಿಕೊಳ್ಳುತ್ತಾನೆ. ಪ್ರಿಯರೇ, ಈ ದಿನದ ವಾಕ್ಯ ಸಂದೇಶ ಏನು? ಅರಮನೆಯಿಂದ ಅಡವಿಗೆ ನಡೆಸ್ತಾನೆ ಅನ್ನುವಂಥ ರೀತಿ ಇದೆಯಾ? ನಮ್ಮ ಕಡೆ ಒಂದು ಮಾತನ್ನು ನಾನು ಕೇಳಿಸ್ಕೊಂಡಿದ್ದೇನೆ, ಬೇಯುವ ಬಾಂಡ್ಲಿಯಿಂದ ಉರಿಯುವ ಬೆಂಕಿಗೆ ಬಿದ್ದೆ ಎಂಬುದಾಗಿ. ಅಂದ್ರೆ ಆಲ್ರೆಡಿ ಬೇಯ್ತಾ ಇರುವಂಥ ಬಾಂಡ್ಲಿಯಲ್ಲಿ ಪಾತ್ರೆಯಲ್ಲಿದ್ದೇವೆ, ಅಲ್ಲಿಂದ ಮತ್ತೆ ಬೆಂಕಿಗ ಅನ್ನುವಂತೆ. ಕೆಲವು ಸಾರಿ ನಮ್ಮ ಪರಿಸ್ಥಿತಿ ಹೇಗಿರುತ್ತಂದ್ರೆ, ಅಯ್ಯೋ ಈಗಾಗಲೇ ನೊಂದಿದ್ದೀನಿ, ಈಗಾಗಲೇ ಬಾಧೆ ಪಟ್ಟಿದ್ದೀನಿ, ಈಗಾಗಲೇ ಕಷ್ಟಪಟ್ಟಿದ್ದೀನಿ, ಮತ್ತೆ ದೇವರು ಯಾಕಪ್ಪ ನನ್ನನ್ನು ಈ ರೀತಿ ನಡೆಸ್ತಾ ಇದ್ದಾರೆ, ಮತ್ತೆ ಯಾಕೆ ಈ ಸ್ಥಿತಿಗೆ ನನ್ನನ್ನು ತರ್ತಾ ಇದ್ದಾರೆ ಅಂತ ಕೆಲವು ಸಾರಿ ನಾವು ಬೇಸರ ಪಟ್ಕೊಳ್ತೇವೆ. ಹಾಗಾದರೆ ಇವತ್ತಿನ ವಾಕ್ಯವನ್ನು ನೀವು ಸ್ವಲ್ಪ ಕೇಳಿಸ್ಕೊಳ್ಳಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಯೆರೆಮೀಯನ ಗ್ರಂಥ ಮೂವತ್ತ ಒಂದನೆಯ ಅಧ್ಯಾಯ ಎರಡನೆಯ ವಚನ. ಇದು ಯೆಹೋವನ ನುಡಿ, ಹತಶೇಷವಾದ ಜನಕ್ಕೆ ಅರಣ್ಯದಲ್ಲಿ ದಯೆ ದೊರೆಯುವುದು. ಇಸ್ರಾಯೇಲು ವಿಶ್ರಾಂತಿಯನ್ನು ಹುಡುಕುವುದಕ್ಕೆ ಹೋಗುವಾಗ ಯೆಹೋವನು ದೂರದಿಂದ ಬಂದು ಅದಕ್ಕೆ ದರ್ಶನ ಕೊಟ್ಟು ಹೀಗನ್ನುವನು ಎಂಬುದಾಗಿ ಹೇಳುತ್ತಾ ಇದೆ. ಈ ವಾಕ್ಯ ನಿಮಗೆ ನೇರವಾಗಿ ಅಷ್ಟು ಸ್ಪಷ್ಟವಾಗಿ ಅರ್ಥ ಆಗಲಿಲ್ಲವಾದರೆ ಎಷ್ಟೋ ಗೂಢಾರ್ಥಗಳು ಈ ವಾಕ್ಯದಲ್ಲಿ ಅಡಗಿವೆ ಎಂಬುದನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡುವಂಥವನಾಗಿದ್ದೇನೆ. ಇದು ದೇವರ ಒಂದು ನುಡಿ ಏನ್ ಹೇಳ್ತದೆ? ಹತಶೇಷವಾದ ಜನಕ್ಕೆ ಅಂತ ಹೇಳ್ತಾ ಇದೆ. ಹತಶೇಷವಾದ ಜನ ಅಂದ್ರೆ ಏನು ಗೊತ್ತಾ? ಹತವಾಗಬೇಕಾದವರು, ಹಾಳಾಗಬೇಕಾದವರು, ತೊಂದರೆಗೆ ಒಳಪಡಬೇಕಾದವರು, ಕೇಡಿಗೆ ಒಳಪಡಬೇಕಾದವರು, ಅವರನ್ನ ಹತವಾಗಬೇಕಾಗಿರುವವರನ್ನ ಕಾಪಾಡಿ, ಹತವಾಗಬೇಕಾಗಿರುವಂಥವರನ್ನ ಬಿಡಿಸಿ, ಅಲ್ಲಿಂದ ಅವರನ್ನ ತಪ್ಪಿಸಿ, ಅಡವಿಗೆ ಅಂದ್ರೆ ಜನಕ್ಕೆ ಅರಣ್ಯದಲ್ಲಿ ದಯ ದೊರೆಯುವುದು ಎಂದು ಹೇಳುತ್ತಾ ಇದೆ. ಆದರೆ ಒಂದು ವಿಷಯವನ್ನು ಗಮನಿಸಿರಿ ಪ್ರಿಯರೇ, ನಮ್ಮನ್ನ ಖಡ್ಗದಿಂದ ತಪ್ಪಿಸಿ, ಕೇಡಿನಿಂದ ತಪ್ಪಿಸಿ, ಕಷ್ಟದಿಂದ ತಪ್ಪಿಸಿ ಇನ್ನೊಂದು ಕಷ್ಟಕ್ಕೆ ಕಳುಹಿಸುವ ಹಾಗೆ ಇರುತ್ತದೆ. ಅರಣ್ಯ ಅಂದರೆ ಏನು? ಅಡವಿ ಅಂದ್ರೆ ಏನು? ಅಡವಿ, ಅರಣ್ಯ ಎಂದು ಹೇಳುವಾಗ ಅಲ್ಲಿ ಸುಖ, ಸಂಪತ್ತು, ಸಿರಿವಂತಿಕೆ, ಸಮಾಧಾನ, ಸಂತೋಷ ಕಾಣಿಸುವುದಿಲ್ಲ. ಅರಣ್ಯ ಎಂಬುದಾಗಿ ಹೇಳುವುದರೆ ಅದು ಕೇಡು, ಏನು ಇಲ್ಲದೆ ಇರುವಂಥದ್ದು, ಬಹಳ ಕಷ್ಟಕರವಾಗಿರುವಂಥದ್ದು. ಆದರೆ ಇದು ಈ ಮಾತು ನಮಗೆ ಅರ್ಥವಾಗಬೇಕಾದ್ರೆ ಅಡವಿಯ ಕುರಿತು, ಒಂದು ವೇಳೆ ನಮಗೆ ಅರಣ್ಯದ ಕುರಿತು ಅರ್ಥ ಆಗ್ಬೇಕಾದ್ರೆ ಒಂದು ವಾಕ್ಯವನ್ನು ಓದಿಕೊಳ್ಳೋಣ, ಸರಿನಾ? ಯೆರೆಮೀಯನ ಗ್ರಂಥದಲ್ಲಿಯೇ ಎರಡನೆಯ ಅಧ್ಯಾಯ ಆರನೆಯ ವಚನಕ್ಕೆ ಬಂದಾಗ, ನಮ್ಮನ್ನು ಐಗುಪ್ತ ದೇಶದೊಳಗಿಂದ ಬರಮಾಡಿ ಕಾಡಾಗಿಯೂ ಹಳ್ಳಕೊಳ್ಳವಾಗಿಯೂ ನಿರ್ಜಲವಾಗಿಯೂ ಘೋರಾಂಧಕಾರವಾಗಿಯೂ ಯಾರೂ ಹಾದು ಹೋಗದೆಯೂ ಯಾರೂ ವಾಸಿಸದೆಯೂ ಇರುವ ಅರಣ್ಯದಲ್ಲಿ ನಡೆಸಿದ ಯೆಹೋವನು ಎಲ್ಲಿ ಎಂದು ಅವರು ಅಂದುಕೊಳ್ಳಲಿಲ್ಲವಲ್ಲ ಎಂದು ಹೇಳುತ್ತಾ ಇದ್ದಾರೆ. ದೇವರು ಐಗುಪ್ತ ಎಂಬುದು ಒಂದು ದೇಶ, ತುಂಬಾ ಜನರಿರುವಂತ ವಾಸ ಮಾಡುವಂತ ಸ್ಥಳ, ಎಲ್ಲ ಇರುವಂಥದ್ದು ಗಲಿಬಿಲಿ, ಒಂದು ರೀತಿಯಾಗಿ ಜಿಗಿ ಜಿಗಿ ಅಂತ ಜನರಿರುವಂಥ ಸ್ಥಳ. ಆದರೆ ಇಲ್ಲಿ ಈ ಐಗುಪ್ತ ದೇಶದಿಂದ ಬರಮಾಡಿ ಕಾಡು, ಕಾಡಾಗಿಯೂ ಹಳ್ಳ ಕೊಳ್ಳವಾಗಿಯೂ ನಿರ್ಜಲ, ಜನನೇ ಇಲ್ದ ನಿರ್ಜಲವಾಗಿಯೂ ಘೋರಾಂಧಕಾರವಾಗಿಯೂ ಯಾರು ಹಾದು ಹೋಗದೆಯೂ ಯಾರು ವಾಸಿಸದೆಯೂ ಇರುವ ಅರಣ್ಯ. ಕೆಲವು ಸಾರಿ ನಮ್ಮನ್ನ ಅಯ್ಯೋ ದೇವರು ಈ ರೀತಿಯಾಗಿ ಏನೋ ಒಂದು ಸ್ಥಳದಿಂದ ನಮ್ಮನ್ನ ಕೇಡಿಗೆ ತಪ್ಪಿಸಿ ತಪ್ಪಿಸಿದನಲ್ಲ. ಪೌಲನು ಹೇಳುತ್ತಾನೆ, ದೇವರು ಅನೇಕ ಸಾರಿ ನಮ್ಮನ್ನ ಮರಣದಿಂದ ತಪ್ಪಿಸಿದ್ದಾನೆ ಎಂಬುದಾಗಿ. ಪ್ರೀತಿ ದೇವಜನವೇ, ನಾವು ಅರಣ್ಯದಲ್ಲಿದ್ದೇವೆ, ಜನ ಇಲ್ಲ, ನಮಗೆ ಸಪೋರ್ಟ್ ಇಲ್ಲ, ನಮ್ಮನ್ನು ಆದರಿಸೋರಿಲ್ಲ, ನಮ್ಮ ಬಗ್ಗೆ ಕೇಳೋರಿಲ್ಲ ಅನ್ನುವಂಥದ್ದನ್ನು ನಾವು ನೋಡುತ್ತೇವೆ ಹೊರತು ದೇವರು ಎಂತಹ ಪರಿಸ್ಥಿತಿಯಿಂದ ನಮ್ಮನ್ನು ತಪ್ಪಿಸಿದ್ದಾನೆ ಎಂಬುದನ್ನ ನಾವು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಯ್ಯೋ ಅರಣ್ಯ, ಇದು ಹಳ್ಳಿ, ಅಯ್ಯೋ ಈ ಆಫೀಸ್ ಸರಿ ಇಲ್ಲ, ಅಯ್ಯೋ ಈ ಊರು ಸರಿ ಇಲ್ಲ, ಈ ಸ್ಥಳ ಸರಿ ಇಲ್ಲ, ಈ ಕೆಲಸ ಸರಿ ಇಲ್ಲ, ಯಾಕೆ ದೇವರೇ ಈ ರೀತಿ ಮಾಡಿದೆ ಅಪ್ಪ, ನನ್ನ ಹುಟ್ಟಿದ ಮನೆಯಲ್ಲಿ ಚೆನ್ನಾಗಿದ್ದೆ, ಗಂಡನ ಮನೆ ಇಂಥ ಮನೆಯೇ, ಅಯ್ಯೋ ಆ ಊರು ಚೆನ್ನಾಗಿತ್ತು, ಈ ಊರು ಹೀಗಿದೆಯೇ, ಅಯ್ಯೋ ಇದು ಹೀಗಿದೆ, ಅದು ಹಾಗಿದೆ ಎಂದು ನಾವು ಯೋಚನೆ ಮಾಡ್ತಾ ಇರುತ್ತೇವೆ. ಆದರೆ ಒಂದು ವಿಷಯವನ್ನು ಗಮನಿಸಿರಿ, ದೇವರ ವಾಕ್ಯವು ಹೇಳುತ್ತಾ ಇದೆ, ಅರಣ್ಯದಲ್ಲಿದ್ದೇನೆ ಎಂದು ಬಾಧೆ ಪಡ್ತಾ ಇದೀಯಾ ನೀನು?
ಯಾರು ಇಲ್ಲ ಅಂತ ಬಾಧೆ ಪಡ್ತಾ ಇದೀಯಾ? ಅಳ್ಳ ಕೊಳ್ಳ ಅಂತ ಅಂದ್ಕೊಳ್ತಾ ಇದೀಯಾ? ಅಯ್ಯೋ ನನಗೆ ಅನಾರೋಗ್ಯ ಬಂತು, ನನಗೆ ಕಷ್ಟ ಬಂತು, ನನಗೆ ವೇದನೆ ಬಂತು, ನಾನು ತಪ್ಪಿಸಿಕೊಳ್ಳದ ಹಾಗೆ ದೇವರು ಮಾಡಿದ್ದಾನೆ ಎಂದು ಅಂದುಕೊಳ್ಳುತ್ತಾ ಇರಬಹುದು. ಒಂದು ವಿಷಯ ಗಮನಿಸಿರಿ, ನಿಮ್ಮನ್ನ ಅರಣ್ಯದಲ್ಲಿರುವಂತೆ ಮಾಡಿದ ದೇವರು ಅದಕ್ಕಿಂತ ಮುಂಚೆ ಏನು ಮಾಡಿದರು? ಅಲ್ಲಿ ಹೇಳ್ತದೆ ಹತಶೇಷವಾದ. ಅದೇನು ಹೇಳ್ತಾರಲ್ಲ, ಕೆಲವು ಸಾರಿ ಕೈ ಬೆರಳಿಗೆ ಸಣ್ಣ ಗಾಯ ಆದ್ರೆ ದೇವರೇ ಉರಿತಾ ಇದೆ, ದೇವರೇ ಉರಿತದೆ. ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುವಾಗ ಸ್ವಲ್ಪ ಎಣ್ಣೆ ಬಿದ್ದರು, ತರಕಾರಿ ಹಚ್ಚುವಾಗ ಒಂದು ಸ್ವಲ್ಪ ಕಟ್ಟಾದ್ರು, ಓಡಾಡುವಾಗ ಸ್ವಲ್ಪ ಗಾಯ ಆದ್ರು, ಕೆಲವು ಸಾರಿ ನಮಗೆ ಅನಾರೋಗ್ಯ ಬಂದ್ರು, ಸ್ವಲ್ಪ ಬಲಹೀನತೆ ಕಾಣಿಸಿಕೊಂಡ್ರು, ನಾವೇನ್ ಹೇಳ್ತೇವೆ ಗೊತ್ತಾ? ಅಯ್ಯೋ ದೇವರೇ, ಗಾಯದ ಮೇಲೆ ಗಾಯ, ಇದೇನು ಕೈ ಕೊಯ್ಕೊಂಡೆ, ಅಯ್ಯೋ ಎಣ್ಣೆ ಬಿತ್ತು, ಅಯ್ಯೋ ಅಲ್ಲಿ ಎಡುಕೊಂಡೆ, ಇದಾಯಿತು ಅದಾಯಿತು ಅಂತ ಇರ್ತೇವೆ. ಆದರೆ ದೇವರು ನಮ್ಮ ಪ್ರಾಣವನ್ನೇ ಕಾಪಾಡಿದ್ದಾನೆ. ಹತಶೇಷವಾಗಬೇಕಾಗಿದ್ದ, ಸಾಯಬೇಕಾಗಿದ್ದ, ತುಂಬ ಕೇಡು ಅಪಘಾತವಾಗಬೇಕಾಗಿದ್ದಂಥ ನಿಮ್ಮನ್ನ ನನ್ನನ್ನ ದೇವರು ಅಲ್ಲಿ ಕಾಪಾಡಿ ಅರಣ್ಯಕ್ಕೆ ತಂದ್ರೆ, ಪ್ರಾಣ ಉಳಿಸಿ ಅರಣ್ಯಕ್ಕೆ ತಂದ್ರೆ, ಅಯ್ಯೋ ಇಲ್ಲಿ ನೀರಿಲ್ಲ, ಇಲ್ಲಿ ಊಟವಿಲ್ಲ, ಇಲ್ಲಿ ವಸತಿ ಇಲ್ಲ, ಇದು ಅಲ್ಲಿ ಸಾಯ್ಬೇಕಾಗಿತ್ತು. ದೇವರು ನಮ್ಮನ್ನ ಅಲ್ಲಿಂದ ಬಿಡಿಸಿದ್ದಾನೆ. ಇವತ್ತು ವಾಕ್ಯವನ್ನ ಕೇಳುತ್ತಿರುವ ನನ್ನ ಸಹೋದರಿ ಸಹೋದರ, ನಿಮ್ಮ ನೋವನ್ನ ನೀವು ಎತ್ತಿ ತೋರಿಸಿ, ದೇವರೇ ಇದೇನಪ್ಪಾ ನಿನಗೆ ಅರ್ಥ ಆಗ್ತಾ ಇಲ್ವಾ ನನ್ನ ಪರಿಸ್ಥಿತಿ, ನಿನ್ನ ಕಷ್ಟ ನನ್ನ ಕಷ್ಟ ಅರ್ಥ ಆಗ್ತಾ ಇಲ್ವಾ, ಯಾಕೆ ನನ್ನನ್ನು ಇಲ್ಲಿ ತಂದಾಕದೆ, ಯಾಕೆ ಈ ರೀತಿ ನನಗೆ ಮಾಡ್ತಾ ಇದೀಯಾ, ಯಾಕೆ ನನ್ನನ್ನು ಈ ರೀತಿ ಬಾಧಿಸ್ತಾ ಇದೀಯಾ ಅಂತೇಳಿ ನೀವು ಕೆಲವು ಸಾರಿ ದೇವರ ಮುಂದೆ ಬಾಧೆ ಪಡುತ್ತಾ ಇರಬಹುದು. ಆದರೆ ದೇವರು ಎಂಥ ವಿಪತ್ತಿನಿಂದ ನಿಮ್ಮನ್ನ ಕಾಪಾಡಿದ್ದಾರೆ, ನಿನ್ನ ಕುಟುಂಬವನ್ನ ಕಾಪಾಡಿದ್ದಾರೆ, ನಿನ್ನನ್ನು ಕಷ್ಟದಿಂದ ಕಾಪಾಡಿದ್ದಾರೆ ಅಂತ ನಿಮಗೆ ಗೊತ್ತಿದೆಯಾ? ನಿಮಗೆ ಗೊತ್ತಿಲ್ಲ. ಅದು ಕ್ಷಣ ಮಾತ್ರದಲ್ಲಿ ನಿನ್ನ ಕುಟುಂಬ ಹಾಳಾಗಬೇಕಾಗಿತ್ತು, ಒಂದು ಅಪಘಾತದಲ್ಲಿ ನಿನ್ನ ಕುಟುಂಬ ಚಿಂದಿ ಆಗ್ಬೇಕಾಗಿತ್ತು, ನಿನ್ನ ಯಾವುದೋ ಒಂದು ಕೇಡು ಅನಾರೋಗ್ಯ ನಿನ್ನ ಮುತ್ತಿ ನಿನ್ನ ಕುಟುಂಬ ಹಾಳಾಗಬೇಕಾಗಿತ್ತು. ದೇವರು ಅಲ್ಲಿಂದ ತಪ್ಪಿಸಿ ಒಂದು ಸಣ್ಣ ಅರಣ್ಯದೋಪಾದಿಯ ಸ್ಥಿತಿಯನ್ನ ನಿನಗೆ ತರುವುದಾದರೆ, ನೀನು ನಾನು ಹೇಳುವಂತ ಮಾತು, ಅಯ್ಯೋ ದೇವರೇ ಇದನ್ನು ನಾನು ಸಹಿಸಲಿಕ್ಕಾಗುವುದಿಲ್ಲಪ್ಪ. ಮೋಶೆ ನಲವತ್ತು ವರ್ಷ ಕಾಲ ಅರಮನೆಯಲ್ಲಿ ವಾಸ ಮಾಡ್ತಾ ಇದ್ದ. ಅರಮನೆಯಲ್ಲಿ ಆ ಅರಮನೆಯಲ್ಲಿ ವಾಸ ಮಾಡ್ತಾ ಇದ್ದಾಗ ಚೆನ್ನಾಗೇ ಇತ್ತು. ಆದರೆ ಅವನಿಗೆ ಅರ್ಥ ಆಯಿತು, ನಾನು ನಾನು ನನ್ನ ಜನರಿಗೆ, ಇಸ್ರಾಯೇಲರಿಗೆ ಸಹಾಯ ಮಾಡಬೇಕು ಅಂತ ಹೋಗ್ಬಿಟ್ಟು ಅರಮನೆಯನ್ನು ಕಳ್ಕೊಂಡು ಅರಣ್ಯದಲ್ಲಿ ಬಂದು ಬಿದ್ದ.
ಹೇಗಿರುತ್ತೆ ಅರಮನೆಯಿಂದ ಅರಣ್ಯಕ್ಕೆ ಬಂದಾಗ? ಆಲೋಚನೆ ಮಾಡಿ. ಅರಮನೆಯಲ್ಲಿ ಬೇಕಾಗಿರುವಷ್ಟು ಆಹಾರ, ಬಟ್ಟೆ, ವಸತಿ. ಬೇಸಿಗೆ ಕಾಲಕ್ಕೆ ಹೇಳ್ತಾರಲ್ವ, ಅರಸರುಗಳೇನ್ ಮಾಡ್ತಾರೆ, ಬೇಸಿಗೆ ಕಾಲದಲ್ಲಿ ಒಂದು ಅರಮನೆಯಲ್ಲಿ ಇರ್ತಾರೆ, ಚಳಿಗಾಲಕ್ಕೆ ಇನ್ನೊಂದು ಅರಮನೆಗೆ ಹೋಗ್ತಾರೆ. ಇದು ಬೇಸಿಗೆ ಕಾಲದ ಅರಸರ ಅರಮನೆ, ಇದು ಚಳಿಗಾಲದ ಅರಸರ ಅರಮನೆ, ಇದು ಮಳೆಗಾಲದ ಅರಸರ ಅರಮನೆ. ಅಂದ್ರೆ ಕಾಲಕ್ಕೂ ಕೂಡ ಬಿಸಿಗೆ ತಟ್ಕೊಳಕ್ಕಾಗದೆ, ಮಳೆಗೆ ತಟ್ಕೊಳಕ್ಕಾಗದೆ, ಚಳಿಗೆ ತಟ್ಕೊಳಕ್ಕಾಗದೆ ಇನ್ನೊಂದು ಅರೆಮನೆಗಳನ್ನು ಕಟ್ಟಿಕೊಂಡು ಅದಕ್ಕೆ ತಕ್ಕಂತೆ ಹೋಗುವವರಿರ್ತಾರೆ. ಆದರೆ ಮೋಶೆ ನಲವತ್ತು ವರ್ಷ ಅರಮನೆಯಲ್ಲಿ ಹುಟ್ಟಿ ಬೆಳೆದು ಪಾರಂಗತನಾಗಿ ಚೆನ್ನಾಗಿದ್ದನು. ಆದರೆ ಇನ್ನೊಂದು ನಲವತ್ತು ವರ್ಷ, ಇಲ್ಲಿ ಅದರ ನಲವತ್ತು ವರ್ಷ ಅರಮನೆಯಲ್ಲಿದ್ದವನು ಅಡವಿಯಲ್ಲಿ ಬಿದ್ದನು. ಆದರೆ ಅರಮನೆಯಲ್ಲಿ ಇರಬೇಕಾದವನು ಅಡಿಗೆ ಬಿದ್ದಾಗ ಅಯ್ಯೋ ದೇವರೇ, ಅಯ್ಯೋ ದೇವರೇ ಅಂತ ಕೂಗಲಿಲ್ಲ. ದೇವರು ಅವರನ್ನ ಅಲ್ಲಿ ಸಿದ್ಧಪಡಿಸುತ್ತಿದ್ದ. ಇವತ್ತು ನಿಮ್ಮ ಬಡತನದಲ್ಲಿ, ನಿಮ್ಮ ಕಷ್ಟದಲ್ಲಿ, ನಿಮ್ಮ ಸ್ವಲ್ಪ ಅನಾರೋಗ್ಯದಲ್ಲಿ, ಸ್ವಲ್ಪ ಕಷ್ಟಗಳಲ್ಲಿ, ಪ್ರಯಾಸಗಳಲ್ಲಿ ದೇವರು ನಿಮ್ಮನ್ನ ನಿಮ್ಮನ್ನ ಸಿದ್ಧಪಡಿಸ್ತಾ ಇದ್ದಾನೆ. ಆದರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಹಳೆಯ ದಿನಗಳಲ್ಲಿ, ಕಳೆದ ಕಾಲಗಳಲ್ಲಿ, ಕಳೆದ ದಿನಗಳಲ್ಲಿ ನಿಮ್ಮನ್ನ ದೊಡ್ಡ ಕೇಡುಗಳಿಂದ ದೇವರು ಕಾಪಾಡಿದ್ದಾನೆ. ಈಗ ಅನುಭವಿಸ್ತಾ ಇರೋದು ಸಣ್ಣ, ಆದರೆ ಇಲ್ಲೂ ಕೂಡ ದೇವರು ನಿಮ್ಮನ್ನ ಹಾಗೆ ಬಿಡುವುದಿಲ್ಲ. ನಿಮಗೆ ಮುಂದೆ ವಾಕ್ಯವನ್ನ ಕೇಳ್ರಿ, ಯಾಕೆ ನಿಮ್ಮನ್ನ ಅರಣ್ಯದಿಂದ ಅರಣ್ಯದಲ್ಲಿ ಅಡವಿಯಲ್ಲಿ ಇಟ್ಟಿದ್ದಾನೆ ದೇವರು, ಅರಮನೆಯಿಂದ ಅಡವಿಯಲ್ಲಿ ಇಟ್ಟಿದ್ದಾನೆ ಅಂತ ನೀವು ಸ್ವಲ್ಪ ಗಮನಿಸಿ ದೇವರ ವಾಕ್ಯವನ್ನು ಕೇಳಿಕೊಳ್ಳೋಣ. ಮೋಶೆಯ ಈ ವಿಮೋಚನ ಕಾಂಡ ಗ್ರಂಥದಲ್ಲಿ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡುತ್ತೇವೆ. ಅವರು ಮೋಶೆಗೆ, ಐಗುಪ್ತ ದೇಶದಲ್ಲಿ ಸಮಾಧಿಗಳಿಲ್ಲವಾದದ್ದರಿಂದ ಅರಣ್ಯದಲ್ಲಿ ಸಾಯಲಿ ಎಂಬುದಾಗಿ ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿಯೇನು? ಯಾಕೆ ನಮಗೆ ಈ ಪ್ರಕಾರ ಮಾಡಿ ಐಗುಪ್ತ ದೇಶದಿಂದ ಕರ್ಕೊಂಡು ಬಂದಿ ಎಂದು ಕೇಳ್ತಾ ಇದ್ದಾರೆ. ನೋಡಿದ್ರೆ ಐಗುಪ್ತ ದೇಶದಲ್ಲಿದ್ದಾಗ ಒಡಿಸ್ಕೊಂಡು ಬಡಿಸ್ಕೊಂಡು ಅಲ್ಲೇ ದಾಸತ್ವದಲ್ಲಿದ್ದರು. ಈಗ ಅದೇನು ಹೇಳ್ತಾರಲ್ಲ, ಬಂಧನದಲ್ಲಿದ್ದ ಅವರನ್ನ ಗಾಳಿಗೆ ತಂದ್ರೆ, ಸ್ವತಂತ್ರಕ್ಕೆ ತಂದ್ರೆ, ಇವರು ಕೇಳ್ತಾ ಇರುವಂತ ಪ್ರಶ್ನೆ, ನಾವು ಸಾಯಲಿಕ್ಕೆ ಅಲ್ಲೇನು ಸಮಾಧಿಗಳಿರ್ಲಿಲ್ವಾ? ನಮ್ಮನ್ನ ಸಾಯಲಿಕ್ಕೆ ಈ ಅರಣ್ಯಕ್ಕೆ ಕರ್ಕೊಂಡು ಬಂದು ಇಲ್ಲಿ ಸಾಯಲಿ ಅಂತ ಕರ್ಕೊಂಡು ಬಂದ್ಯಾ? ಇಲ್ಲಿಗೆ ನಮ್ಮನ್ನ ಕರ್ಕೊಂಡು ಬಂದೇನು? ಯಾಕೆ ನಮಗೆ ಈ ಪ್ರಕಾರ ಮಾಡಿದ್ದಿ? ಯಾಕೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದಿ? ದೇವರು ಇವತ್ತು ನಿಮ್ಮನ್ನ, ನನ್ನ ಪ್ರೀತಿಯ ದೇವಜನವೇ, ಆ ಪರಿಸ್ಥಿತಿಯಲ್ಲೇ ನೀವಿದ್ದಿದ್ರೆ ನಿಮ್ಗೆ ಎಷ್ಟು ಕೇಡಾಗ್ತಾ ಇತ್ತು, ತೊಂದರೆ ಆಗ್ತಾ ಇತ್ತು, ನಿಮ್ಮ ಕುಟುಂಬಕ್ಕೂ ನಿಮಗೂ ಗೊತ್ತಿಲ್ಲ. ಕೆಲವು ಸಾರಿ ದೇವರು ಕಾಪಾಡಿದ್ದನ್ನು ಮರ್ತೋಗ್ಬಿಡ್ತೇವೆ, ದೇವರು ನಮಗೆ ಮಾಡಿದಂಥದ್ದನ್ನು ಕಾ ಮರ್ತೋಗ್ಬಿಡ್ತೇವೆ. ಆದರೆ ನಾವು ಏನ್ ಮಾಡ್ತಾ ಇರ್ತೇವೆ ಗೊತ್ತಾ?
ಸ್ವಲ್ಪ ಕಷ್ಟವನ್ನ ಈ ಇಸ್ರಾಯೇಲರು ನೀರಿಲ್ಲದೆ ಇದ್ದಾಗ ನೀರಿಲ್ಲ, ಅಯ್ಯೋ ಶತ್ರುಗಳು, ಅಯ್ಯೋ ಹೊಟ್ಟೆ ಹಸುವು, ಅಯ್ಯೋ ನಾನ್ ವೆಜ್ ಇಲ್ಲ, ಈ ರೀತಿಯಾಗೆಲ್ಲ ಮಾತಾಡ್ತಾ ಇದ್ರು. ದೇವರು ದೊಡ್ಡ ವಿಪತ್ತುಗಳಿಂದ ಅವರನ್ನ ಕಾಪಾಡಿರುವುದನ್ನು ಅವರು ಗಮನಿಸಲಿಲ್ಲ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿಯೂ ಕೂಡ ನಾವು ಎಷ್ಟೋ ಸಾರಿ ದೇವರು ಮಾಡಿದ ಉಪಕಾರಗಳನ್ನು ಮರೆತು ಬಿಟ್ಟು ನಮ್ಮ ಇಷ್ಟಾನುಸಾರವಾಗಿ ನಾವು ಮಾತಾಡ್ತಾ ಇರ್ತೇವೆ, ಗುಣಗುಟ್ತಾ ಇರ್ತೇವೆ. ಪ್ರತಿ ಒಂದು ವಿಷಯಕ್ಕೂ ದೇವರು ನನಗೇನು ಮಾಡಿದ್ದಾನೆ, ದೇವರು ನನಗೇನು ಮಾಡ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾನೆ ಇದ್ದೀನಿ, ಕೇಳ್ತಾನೆ ಇದ್ದೀನಿ, ಕಾಯ್ತಾನೆ ಇದ್ದೀನಿ, ನೋಡ್ತಾನೆ ಇದ್ದೀನಿ, ದೇವರೇನು ಮಾಡ್ತಾ ಇಲ್ಲ, ಇನ್ನೂ ನೋಡು ಇಲ್ಲಿ ಗಾಯ, ಇಲ್ಲಿ ತೊಂದರೆ, ನನ್ನ ಮಕ್ಕಳ ಜೀವಿತ, ನನ್ನ ಕುಟುಂಬ ಜೀವಿತ, ನಾನು ಇದೆಲ್ಲ ಹೇಳ್ತಾ ಇದೀಯ. ಆದರೆ ಒಂದೇ ಏಟಲ್ಲಿ ನಿನ್ನ ಕುಟುಂಬ ಏನಾದರೂ ತೊಂದರೆ ಅನುಭವಿಸಬೇಕಾಗಿತ್ತು, ದೇವರಲ್ಲಿಂದ ನಿಮ್ಮನ್ನು ಕಾಪಾಡಿದ್ದಾನೆ. ಮಾತ್ರವಲ್ಲದೆ ಯಾಕೆ ದೇವರು ನಿಮ್ಮನ್ನು ಅರಣ್ಯಕ್ಕೆ ಕಂದಿದ್ದಾನೆ? ಅದರಲ್ಲಿ ವಾಕ್ಯ ಹೇಳುತ್ತದೆ, ಯೆರೆಮೀಯ ಮೂವತ್ತೊಂದು ಎರಡರಲ್ಲಿ ಹೇಳುತ್ತದೆ, ಹತಶೇಷವಾದ ಜನಕ್ಕೆ ಅರಣ್ಯದಲ್ಲಿ ಯಾಕೆ ಕರ್ಕೊಂಡು ಬಂದ ಅಂದ್ರೆ ದಯೆ ದೊರೆಯುವುದು. ನೀವಿರುವ ಸ್ಥಳದಲ್ಲಿಯೇ ನಿಮಗೆ ದಯೆ ದೊರೆಯುವುದಕ್ಕಾಗಿ ದೇವರು ಕರ್ಕೊಂಡು ಬಂದಿದ್ದಾರೆ. ನೀವು ಅಂದ್ಕೊಳ್ಬೋದು ಅದು ಕೂಲಾದ ಪ್ಲೇಸು, ಅದು ಪ್ರಮೋಷನ್ ಸಿಗುವ ಪ್ಲೇಸು, ಅಲ್ಲಿ ಆಶೀರ್ವಾದ ಸಿಗುವ ಪ್ಲೇಸು, ಅಲ್ಲಿದ್ದರೆ ನನ್ನ ಬಿಸ್ನೆಸ್ ಇನ್ನೂ ಚೆನ್ನಾಗಿ ಆಗ್ತಾ ಇತ್ತು, ಅಲ್ಲಿದ್ದರೆ ನನ್ನ ಮಕ್ಕಳು ಇನ್ನೂ ಒಳ್ಳೆ ಇಂಗ್ಲೀಷ್ ಕಲಿತಾ ಇದ್ರು, ಆಗಿದ್ದಿದ್ರೆ ಸರಿ ಹೋಗ್ತಾ ಇತ್ತು, ನೀವು ಅಂದುಕೊಂಡಿರಬಹುದಾಗಿತ್ತು. ದೇವರು ಯಾಕೆ ನಿಮ್ಮನ್ನು ಅರಣ್ಯಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳಿದ್ರೆ ದೇವರು ಹೇಳ್ತಾನೆ, ನಿಮಗೆ ಇನ್ನೂ ಹೆಚ್ಚಿನ ದಯೆ ದೊರಕುವಂತೆ, ಇನ್ನೂ ಹೆಚ್ಚಿನ ಒಳ್ಳೆಯ ಆಶೀರ್ವಾದ ನಿಮಗೆ ಸಿಗುವಂತೆ ದೇವರಲ್ಲಿಂದ ನಿಮ್ಮನ್ನು ಕರ್ಕೊಂಡು ಬಂದರೆ ವಿನಃ ನಿಮ್ಮನ್ನು ಕೇಡುಪಡಿಸುವುದಕ್ಕಲ್ಲ. ಅಲ್ಲಿ ಹೇಳ್ತದೆ ನಿಮಗೆ ದೇವರ ದಯೆ ದೊರಕುವಂತೆಯೂ. ಎರಡನೇ ಕಾರ್ಯ, ಇಸ್ರಾಯೇಲು ವಿಶ್ರಾಂತಿಯನ್ನು ಹುಡುಕುವುದಕ್ಕೆ ಹೋಗುವಾಗ, ಎರಡನೇದು ವಿಶ್ರಾಂತಿಯನ್ನು ಕೊಡುವುದಕ್ಕೂ. ದೇವರು ನಮ್ಮನ್ನ ಅಲ್ಲಿಟ್ಟಿರುವುದು, ನಿಮ್ಮನ್ನ ನಿಮ್ಮ ಪರಿಸ್ಥಿತಿಯಲ್ಲಿಟ್ಟಿರುವುದು ನಂಬಬೇಕು, ಒಪ್ಕೊಳ್ಬೇಕು. ದೇವರೇ, ನೀನು ನನ್ನನ್ನು ಈ ಮನೆಗೆ ಕಳುಹಿಸಿದ್ದಿ, ನೀನು ನನ್ನ ನನಗೆ ಈ ವ್ಯಕ್ತಿಯನ್ನು ಕೊಟ್ಟಿದ್ದಿ, ನನಗೆ ಈ ಈ ವ್ಯಾಪಾರವನ್ನು ಕೊಟ್ಟಿದ್ದಿ, ಈ ಕೆಲಸವನ್ನು ಕೊಟ್ಟಿದ್ದಿ, ಆದರೆ ಏನೋ ನೀನು ಉದ್ದೇಶವನ್ನು ಇಟ್ಟಿದ್ದಿ, ಅದನ್ನು ನೆರವೇರಿಸು ಎಂದು ನೀವು ಕೇಳುವುದಾದರೆ ನೀವಿರುವ ಸ್ಥಿತಿಯಿಂದಲೇ ನಿಮ್ಮ ಮನೆಯಲ್ಲೇ ನಿಮ್ಮ ಪರಿಸ್ಥಿತಿಯನ್ನ ನಿಮ್ಮನ್ನು ಆಶೀರ್ವದಿಸಲಿಕ್ಕೆ ಶಕ್ತನು ಒಂದು ದಯೆ ದೊರಕುವಂತೆಯೂ, ಎರಡನೇದಾಗಿ ಎಲ್ಲಿ ಹೇಳ್ತಾ ಇದ್ದೀವಿ ವಿಶ್ರಾಂತಿ ಕೊಡುವುದಕ್ಕೆ. ಎಲ್ಲಿ ವಿಶ್ರಾಂತಿ ಪಾಸ್ಟ್ರೆ? ನಾನು ನೋಡಿದ್ರ ರಾತ್ರಿ ಹಗಲು ದುಡಿತಾ ಇದ್ದೀನಿ, ಬೆಳಿಗ್ಗೆ ಬೇಗ ಎದ್ದೇಳ್ತೀನಿ, ರಾತ್ರಿ ಲೇಟಾಗಿ ಮಲಗ್ತೀನಿ, ದುಡ್ದು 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 ಸಾಕಾಗೋಗಿದೆ, ಇನ್ನು ಎಷ್ಟಂತ ದುಡಿಲಿ, ನನ್ನ ಮೈಯಲ್ಲಿ ಶಕ್ತಿನೇ ಇಲ್ಲ. ರಾತ್ರಿ ಮಲಗುವಾಗ ಎಷ್ಟು ಕಾಲು ನೋವು ಗೊತ್ತಾ, ಎಷ್ಟು ಓಡಾಡ್ತೀನಿ ಗೊತ್ತಾ, ಎಷ್ಟು ಪ್ರಯಾಸ ಪಡ್ತೀನಿ ಗೊತ್ತಾ, ಎಲ್ಲಿ ವಿಶ್ರಾಂತಿ ನನಗೆ? ನನಗೆ ಅದೇನೋ ಹೇಳ್ತಾರಲ್ಲ, ಸಮಾಧಿಗೆ ಸೇರಿದಾಗಲೇ ವಿಶ್ರಾಂತಿ, ಅಲ್ಲಿವರೆಗೂ ನನ್ನ ಕಷ್ಟ ತೀರಲ್ಲ ಅಂತ ನೀವು ದುಃಖ ಪಡ್ತಾ ಇದ್ದೀರಾ. ಪ್ರಿಯ ದೇವಜನವೇ, ದೇವರು ಕೊಡುವ ವಿಶ್ರಾಂತಿ ಬೇರೆ. ನೀವೇ ಭಾರ ಹೊತ್ಕೊಳ್ತಾ ಇದ್ದೀರಾ, ನೀವೇ ಕರ್ತನ ಮಾತು ಕೇಳ್ತಾ ಇಲ್ಲ, ನೀವೇ ಕರ್ತನ ನುಡಿಗೆ ಆಲಿಸ್ತಾ ಇಲ್ಲ, ನೀವೇ ಓಡ್ತಾ ಇದ್ದೀರಾ, ನೀವೇ ಕಷ್ಟ, ದೇವರ ಸಹಾಯವನ್ನು ನೀವು ತೆಗೆದುಕೊಳ್ತಾ ಇಲ್ಲ. ಅದಕ್ಕೆ ದೇವರು ಹೇಳ್ತಾನೆ, ನಾನು ವಿಶ್ರಾಂತಿ ಕೊಡ್ತೀನಿ ಅಂದ್ರೂ ನೀವು ನನ್ನ ಹತ್ರ ಬರ್ತಾ ಇಲ್ಲ.
ದೇವರ ವಾಕ್ಯ ಹೇಳುತ್ತದೆ ಮತ್ತಾಯ ಹನ್ನೊಂದು ಇಪ್ಪತ್ತೆಂಟರಲ್ಲಿ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬಂದಿರಿ, ನಾನು ನಿಮಗೆ ಹಾ ನೋಡಿ ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಅಂತ ದೇವರು ಹೇಳ್ತಾ ಇದ್ರೆ ನಾವು ದೇವರ ಹತ್ರ ಬರಲ್ಲ. ಪ್ರಾರ್ಥನೆ ಮಾಡೋಕ್ಕೂ ಟೈಮ್ ಇಲ್ಲ, ವಾಕ್ಯ ಕೇಳೋಕ್ಕೂ ಟೈಮ್ ಇಲ್ಲ. ವಾಕ್ಯ ಇಷ್ಟುದ್ದನ, ಅಯ್ಯೋ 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 ನನಗಷ್ಟು ಟೈಮ್ ಇಲ್ಲ, ಮೂರ್ನಾಲ್ಕು ನಿಮಿಷ ಅಷ್ಟು ಸಾಕು ಅನ್ನುವಂತಿದ್ದೀರಾ. ಪ್ರಿಯ ದೇವಜನವೇ, ದೇವರ ವಾಕ್ಯವನ್ನ ಧ್ಯಾನಿಸುವುದರಲ್ಲಿ ಸ್ವಲ್ಪ ಟೈಮ್ ತಗೊಂಡು ಪ್ರಾರ್ಥಿಸುವುದರಲ್ಲಿ ಸ್ವಲ್ಪ ಟೈಮ್ ತಗೊಳ್ಳೋಕ್ಕೂ ನಮಗೆ ಟೈಮ್ ಇಲ್ಲ. ಓಡು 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 ಓಡು, ಎಲ್ಲಿವರೆಗೂ ಓಡು? ಸಮಾಧಿಯವರೆಗೂ ಓಡು, ಓಡ್ತಾನೇ ಇರ್ತೀವಿ. ಆದರೆ ದೇವರು ಹೇಳ್ತಾನೆ, ಓಡಕ್ಕೆ ಹೋಗ್, ಹಂಗೋಡಕ್ಕೆ ಹೋಗ್ಬೇಡ. ಭಾರ ಹೊತ್ಕೊಂಡು, ಚಿಂತೆ ಹೊತ್ಕೊಂಡು, ಪ್ರಯಾಸ ಪಟ್ಕೊಂಡು ಓಡೋದಲ್ಲ ನೀನು. ನನ್ನನ್ನು ನೋಡಿ ನೀನು ಓಡು, ಎಲ್ಲವನ್ನ ನನ್ನ ಮೇಲೆ ಹಾಕಿ ನೀನು ಓಡು ಅಂತ ದೇವರು ಹೇಳುವಂಥ ಮಾತನ್ನು ನಾವು ನೋಡ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ದೇವರ ವಾಕ್ಯವನ್ನು ಆಲಿಸುತ್ತಿರುವವರೇ, ಇವತ್ತು ಕರ್ತನ ನುಡಿಗಳನ್ನು ಆಲಿಸುತ್ತಿರುವಂತೆ ನಿಮಗೂ ನನಗೂ ದೇವರು ಹೇಳ್ತಾ ಇದ್ದಾನೆ. ಎರಡನೇದು, ಮೊದಲನೇದು ದಯ ತೋರಿಸುವನು, ಎರಡು ವಿಶ್ರಾಂತಿಯನ್ನು ಕೊಡುವನು, ಮೂರನೇದಾಗಿ ಯೆಹೋವನು ದೂರದಿಂದ ಬಂದು ಅದಕ್ಕೆ ದರ್ಶನ ಕೊಟ್ಟು ಹೀಗನ್ನುವನು. ದೇವರು ಹೇಳ್ತಾ ಇದ್ದಾನೆ, ಮೂರನೇ ಕಾರ್ಯ ದರ್ಶನ ಕೊಡುವೆನು. ನಾನೇ ನಿನಗೆ ಕಾಣಿಸ್ಕೊಳ್ತೀನಿ, ನನ್ನ ಪ್ರಸನ್ನತೆ ನೀನು ನೋಡ್ತೀಯ. ಅಡವಿಯಲ್ಲಿದ್ರೂ ನೋಡ್ತೀಯ, ಕೆಲವು ಸಾರಿ ಸಿಟಿಯಲ್ಲಿ ನೀನು ನೋಡೋಕ್ಕಾಗಲ್ಲ, ಕೆಲವು ಸಾರಿ ಹಣ ಇದ್ದಾಗ ನೋಡೋಕ್ಕಾಗಲ್ಲ, ಆಶೀರ್ವಾದ ಇದ್ದಾಗ ನೋಡೋಕ್ಕಾಗಲ್ಲ. ಆದರೆ ನಿನ್ನ ಬಡತನದಲ್ಲಿ, ಬಲಹೀನತೆಯಲ್ಲಿ, ಅನಾರೋಗ್ಯದಲ್ಲಿ, ಹಳ್ಳಿಯಲ್ಲಿ, ನಿನ್ನ ಕಷ್ಟದಲ್ಲಿ ನಿನ್ನನ್ನು ನೋಡ್ತೀಯ. ದೇವರು ಕಾಣಿಸಿಕೊಳ್ಳುವಾಗ, ಮೋಶೆ ಅರಮನೆಯಲ್ಲಿದ್ದಾಗ ದೇವರು ಕಾಣಿಸಿಕೊಳ್ಳಿಲ್ಲ. Hallelujah, Jesus, thank you Lord. ದೇವರು ಅರಮನೆಯಲ್ಲಿ ಕಾಣಿಸಿಕೊಳ್ಳಿಲ್ಲ, ಅಡವಿಯಲ್ಲಿ ಕಾಣಿಸಿಕೊಂಡನ. ಅಡವಿಯಲ್ಲಿ ಕಾಣಿಸಿಕೊಂಡಾಗ ಮೋಶೆ, ಅಯ್ಯ ದೇವರೇ, ನಾನು ಅಯೋಗ್ಯನಯ್ಯ, ನನಗೆ ನೀನು ದರ್ಶನ ಕೊಟ್ಟಿದ್ದೀಯ ಅಂದ್ರೆ ಏನಿದು? ಮೋಶೆ, ನಾನಿನ್ನ ಆರಿಸ್ಕೊಂಡಿದ್ದೀನಿ, ನಿನಗೆ ದೊಡ್ಡ ಜವಾಬ್ದಾರಿಯನ್ನು ಕೊಡ್ತೇನೆ ಅಂತ ದೇವರು ಮೋಶೆಗೆ ಉತ್ತೇಜನವನ್ನು ಮಾಡಿದನು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಹಾಗೇನೆ ಸುಖವಿದ್ದಾಗ, ಸಂತೋಷವಿದ್ದಾಗ, ಚೆನ್ನಾಗಿ ನಡೀತಾ ಇದ್ದಾಗ ದೇವರ ಬಗ್ಗೆ ನೀವು ಯೋಚನೆ ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ಆದರೆ ಯಾವಾಗ ಕಷ್ಟ, ಕಣ್ಣೀರು, ವೇದನೆ, ಪ್ರಯಾಸ ಅಂದು ಆಗ ದೇವರ ಕಡೆಗೆ ತಿರುಗಿಕೊಳ್ತೇವೆ. ಸುಖ ಬಂದಾಗ ದೇವರು ಬೇಕಾಗಿಲ್ಲ, ಕಷ್ಟ ಬಂದಾಗ ದೇವರು ಬೇಕು. ಹಾಗಾದರೂ ನಾವು ದೇವರನ್ನ ಕಂಡುಕೊಂಡುವಲ್ಲ, ಆ ರೀತಿಯಾಗಾದರೂ ದೇವರ ಬಳಿಗೆ ಬಂದುವಲ್ಲ. ಅಂಧಕಾರದಲ್ಲಿದ್ದಂಥ ನಾವು ಬೆಳಕಿಗೆ ಬಂದೆವು, ಅಸತ್ಯದಲ್ಲಿದ್ದಂಥ ನಾವು ಸತ್ಯಕ್ಕೆ ಬಂದೆವು. ಮಣ್ಣನ್ನು, ಕಲ್ಲನ್ನು, ಗುಡ್ಡ, ಗಿಡ, ಮರ, ಪ್ರಾಣಿ, ಪಕ್ಷಿಗಳನ್ನು ಆರಾಧಿಸ್ತಾ ಇದ್ದ ನಾವು ಸತ್ಯದೇವರು ಸೃಷ್ಟಿಕರ್ತನನ್ನು ಆರಾಧಿಸುವುದಕ್ಕೆ ಬಂದೆವು. ಇಂಥ ಪ್ರೀತಿ ಎಲ್ಲಿಂದ ಸಿಗ್ತದೆ? ಇಂಥ ದಯೆ ಎಲ್ಲಿಂದ ಸಿಗ್ತದೆ? ಅರಮನೆಯಲ್ಲಿದ್ದಾಗ ಮೋಶೆಗೆ ಸಿಗದ ಇರುವ ಭಾಗ್ಯ ಅಡವಿಯಲ್ಲಿ ಸಿಕ್ಕಿತು, ಅರಣ್ಯದಲ್ಲಿ ಸಿಕ್ಕಿತು. ಇವತ್ತು ನೀವು ಕಷ್ಟ, ಕಣ್ಣೀರು, ವೇದನೆ, ನನ್ನ ಪರಿಸ್ಥಿತಿ ಹೀಗಿದೆ ಅಂತ, ಬಲಹೀನತೆ ಹೀಗಿದೆ ಅಂತ ಬೇಸರ ಪಡಬೇಡ್ರಿ. ಅಲ್ಲೇ ನಿಮಗೆ ದೇವರು ದರ್ಶನ ಕೊಡ್ತಾನೆ.
ನೋಡಿ, ಮೂರು ಕಾರ್ಯಗಳನ್ನು ನೋಡಿದ್ದೀವಿ. ದಯ ದೊರಕುತ್ತದೆ, ವಿಶ್ರಾಂತಿ ದೊರಕುತ್ತದೆ, ದೇವರ ದರ್ಶನ ದೊರಕುತ್ತದೆ. ಇದಕ್ಕಿಂತ ಸೌಭಾಗ್ಯ ಬೇರೇನಿದೆ ಪ್ರಿಯರೇ? ಇದಕ್ಕಿಂತ ಆಶೀರ್ವಾದ ನಮಗೆ ಏನು ಬೇಕಾಗಿದೆ? ಅನೇಕ ಸಾರಿ ನಾವು ಅಂದುಕೊಳ್ತೇವೆ, ಅಯ್ಯೋ ದೇವರು ನಮ್ಮನ್ನು ಕಾಪಾಡಲಿಲ್ಲ. ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರು ಸೇವೆಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ನಲವತ್ತು ದಿವಸ ಅಡವಿಯಲ್ಲಿ, ಅರಣ್ಯದಲ್ಲಿದ್ದನು. ದಾವೀದನು ಸೌಲನಿಂದ ತಪ್ಪಿಸಿಕೊಂಡು ಅಡವಿಯಲ್ಲಿ, ಅರಣ್ಯದಲ್ಲಿದ್ದನು. ಇವತ್ತು ನನಗೆ ಅಪಘಾತ ಆಗಿದೆ, ನನಗೆ ಸ್ವಲ್ಪ ಅನಾರೋಗ್ಯ ಬಂದಿದೆ, ಸಾಲ ಬಂದಿದೆ, ಕಷ್ಟ ಬಂದಿದೆ, ಕಣ್ಣೀರು ಬಂದಿದೆ ಎಂಬುದಾಗಿ ಹೇಳುವಾಗ ನಿಮ್ಮ ಮೇಲಿದ್ದಂಥ ಖಡ್ಗ ಇಲ್ಲವೆಂದು ನೀವು ತಪ್ಪಿಸಿಕೊಂಡ ಹತಶೇಷರಾದಂಥ ಪರಿಸ್ಥಿತಿಯನ್ನ ನೀವು ನಾನು ಗಮನಿಸದೆ ಹೋದರೆ ಚೆನ್ನಾಗಿರಲ್ಲ. ದೇವರು ನಮ್ಮನ್ನ ಅರಣ್ಯಕ್ಕೆ ಬರಮಾಡಿದ್ದಕ್ಕೆ ಕಾರಣ ಏನಂದ್ರೆ, ನೀವು ನಾನು ವಿಶ್ರಮಿಸಿಕೊಳ್ಳಬೇಕೆಂದು, ದೇವರ ದರ್ಶನವನ್ನ ನೋಡಬೇಕೆಂದು, ದೇವರ ದಯೆಯನ್ನ ಹೊಂದಬೇಕೆಂದು ದೇವರು ಕರೆದಿದ್ದಾನೆ. ನೀವು ಸರಿಯಾದ ಸ್ಥಳದಲ್ಲಿದ್ದೀರಾ? ಸ್ವಲ್ಪ ನೋವನ್ನು ಸಹಿಸಿಕೊಳ್ಳ್ರಿ. ದೇವರು ಉತ್ತಮವಾದದ್ದನ್ನ ನಿಮಗಾಗಿ ನನಗಾಗಿ ಆತನು ಮಾಡುವಂತವನಾಗಿದ್ದಾನೆ. ಹಾಲೆಲೂಯ. ಕರ್ತನ ಮಾತನ್ನ ನೀವು ನಂಬುವುದಾದರೆ ನೀವಿದ್ದ ಸ್ಥಿತಿಗೆ ಗೊಣಗುಟ್ಟಲಿಕ್ಕೆ ಹೋಗ್ಬೇಡ್ರಿ. ನೀವಿರುವಂಥ ಪರಿಸ್ಥಿತಿ ಯಾಕೆ ದೇವರೇ ಅಂತ ನೀವು ಬಾಧೆ ಪಡಕ್ಕೆ ಹೋಗ್ಬೇಡ್ರಿ. ದೇವರು ನಿಮ್ಮ ಸಂಗಡ ಇದ್ದಾನೆ. ಅಡವಿಯನ್ನು ನೋಡಿ ಭಯ ಪಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೀವಿತದಲ್ಲಿರುವಂಥ ಅಂಧಕಾರವನ್ನು ಸ್ವಲ್ಪ ನೋಡಿ ಭಯ ಪಡಕ್ಕೆ ಹೋಗ್ಬೇಡ್ರಿ. ಈಗ ಕಷ್ಟ ಕಣ್ಣೀರಿದೆ ಎಂಬುದನ್ನು ನೋಡಿ ಬಡಿ ಭಯಪಡಕ್ಕೆ ಹೋಗ್ಬೇಡ್ರಿ. ಬೆಳಕು ಮೂಡುವುದು. ಕರ್ತ ನಿಮಗೆ ದರ್ಶನ ಕೊಡುವನು, ನಿಮಗೆ ಶಾಂತಿಯನ್ನು ಕೊಡುವನು, ನಿಮಗೆ ದೇವರ ದಯೆಯನ್ನು ಕೊಡುವನು ಎಂಬುದಾಗಿ ನಮಗೆ ಗೊತ್ತಿದೆ. ಪ್ರೀತಿಯ ದೇವಜನವೇ, ನಿಮ್ಮನ್ನ ದೇವರು ಪ್ರೀತಿಸ್ತಾನೆ, ದೇವರು ನಿಮಗೆ ಸಹಾಯ ಮಾಡ್ತಾನೆ. ಹಾಲೆಲೂಯ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತನು ಒಳ್ಳೆಯವನೆಂದು ನಮಗೆ ಗೊತ್ತುಂಟು. ನಾವು ಪ್ರಾರ್ಥಿಸೋಣ. ಹಾಲೆಲೂಯ. ಪರಮ ತಂದೆಯಾದ ದೇವರೇ, ಕೆಲವರು ಅಯ್ಯೋ ನನ್ನ ಪರಿಸ್ಥಿತಿ ಹೀಗಾಯಿತಲ್ವಾ, ನನಗೆ ಇನ್ನೂ ಕಷ್ಟ ಹಾಗೇ ಇದೆಯಲ್ವಾ, ನನ್ನ ಸ್ಥಿತಿ ಮಾರ್ಪಡ್ಲಿಲ್ವಲ್ಲ, ನಾನು ಅಲ್ಲಿದ್ದೇ ಅಲ್ಲೇ ಚೆನ್ನಾಗಿತ್ತು, ಆ ಊರು ಚೆನ್ನಾಗಿತ್ತು, ಆ ಕೆಲಸ ಚೆನ್ನಾಗಿತ್ತು, ಆ ಸ್ಥಿತಿ ಚೆನ್ನಾಗಿತ್ತು, ಆವಾಗ ಚೆನ್ನಾಗಿತ್ತು, ಈಗ ದೇವರಲ್ಲಿ ಬಂದು ದೇವರ ಕಡೆ ಇದ್ದು ಇದೆಲ್ಲ ಈ ಥರ ಇದೆಯಲ್ವಾ, ನನಗೆ ಏನು ಲಾಭ ಬಂತು, ಅನೇಕರು ನನ್ನ ಪ್ರಶ್ನೆ ಮಾಡ್ತಾ ಇದ್ದಾರಲ್ವಾ, ನನಗೆ ಇಲ್ಲಿ ಏನು ಸಿಗ್ತಾ ಇದೆ ಅಂತ ಕೆಲವರು ಒಂದು ವೇಳೆ ಬಾಧೆ ಪಡುವವರಾದರೆ, ಯೇಸು ನಾಮದಲ್ಲಿ ಅಪಾ ಹೌದು ಕರ್ತನೇ, ಆ ಒಂದು ಮೋಶೆಯ ಜೀವಿತದಲ್ಲಿ ಹೇಗೆ ನೀವು ಅರಮನೆಯಿಂದ ಅಡವಿಗೆ ಅರಣ್ಯಕ್ಕೆ ತಂದರೂ ಕೂಡ ಹೇಗೆ ನೀವು ಅವನಿಗೆ ದಯೆ ತೋರಿಸಿದ್ರಿ, ಅವನಿಗೆ ದರ್ಶನ ಕೊಟ್ರಿ, ವಿಶ್ರಾಂತಿಯನ್ನು ಕೊಟ್ರಿ. ಆದರೆ ಅಪ್ಪ ಕೆಲವು ಕಾಲ ಅವನಿಗೆ ನೋವನಿಸಿರಬಹುದು. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಕೂಡ ಅನೇಕರು ಇವತ್ತು ಕಣ್ಣೀರಿನಿಂದ, ದುಃಖದಿಂದ, ಪ್ರಯಾಸಗಳಿಂದ, ವೇದನೆಗಳಿಂದ ಅವರಿದ್ದಾರೆ. ಆದರೆ ನೀವು ಒಳ್ಳೆಯವರಾದ ಕರ್ತನಪ್ಪ, ನಮ್ಮನ್ನು ಕೈ ಬಿಡುವ ದೇವರಲ್ಲ, ತೊರೆಯುವ ದೇವರಲ್ಲ, ನಮ್ಮನ್ನು ಮರೆಯುವ ದೇವರಲ್ಲ. ನಮಗೆ ನೀವು ಹೇಳ್ತೀರಾ, ಈಗ ಬಂದಿರುವ ಈ ಕಷ್ಟಕ್ಕೆ, ಈಗ ಇರುವ ಈ ಶತ್ರುಗೆ, ಈಗ ಇರುವ ಸಮಸ್ಯೆಗೆ, ಈ ನೋವಿಗೆ ನೀವು ಭಯಪಡಬೇಡಿರಿ.
ಇದರಲ್ಲೇ ನಿಮಗೆ ನಾನು ದರ್ಶನ ಕೊಡುತ್ತೇನೆ, ದಯ ತೋರಿಸ್ತೇನೆ, ವಿಶ್ರಾಂತಿಯನ್ನು ಕೊಡುತ್ತೇನೆ, ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುತ್ತೇನೆ ಎಂಬುದಾಗಿ ಹೇಳುವ ದೇವರೇ, ಅಪಾ ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು. ಇಗೋ ನಿನಗೆ ಕಾಯುತ್ತಿರು ಕಾತಿರುವವರು ಧನ್ಯರು. ನಿಮಗೆ ಸ್ತೋತ್ರ. ಯೇಸು ನಾಮದಲ್ಲಿ ಇವತ್ತು ಪ್ರಾರ್ಥಿಸಿ, ಹೌದು ತಂದೆಯೇ, ನನ್ನ ಮೇಲೆ ಕರುಣೆ ತೋರಿಸು, ನಾನಿದನ್ನು ಸಹಿಸಲಿಕ್ಕಾಗ್ತಾ ಇಲ್ಲ, ಈ ಪರಿಸ್ಥಿತಿಯನ್ನು ಎದುರಿಸಲಿಕ್ಕಾಗ್ತಾ ಇಲ್ಲ, ನನ್ನ ಮೇಲೆ ದಯ ತೋರಿಸಪ್ಪ ಎಂದು ಬೇಡುತ್ತಿರುವ ಇವರ ಜೀವಿತದಲ್ಲಿ ಇವತ್ತಿನ ವಾಕ್ಯಾನುಸಾರವಾಗಿ ನೀವು ಆಶೀರ್ವದಿಸಿರಿ ಕರ್ತನೆ. ಹಾಲೆಲೂಯ, ಸ್ತೋತ್ರ. ಅಪ್ಪ, ನಿನ್ನ ವಾಕ್ಯವು ನಮ್ಮನ್ನು ಉತ್ತೇಜಿಸುವುದಾಗಿದೆ. ಅನೇಕ ದೇವಭಕ್ತರವರ ಮಕ್ಕಳಿಗಾಗಿ, ಯೌವನಸ್ಥರಿಗಾಗಿ, ಅವರ ಕೆಲಸ ಕಾರ್ಯ ಅವರ ಸೆಟ್ಲ್ ಆಗೋದಕ್ಕೋಸ್ಕರ, ಅವರ ಕೆಲಸದಲ್ಲಿ ಉನ್ನತಿ ಬರುವುದಕ್ಕೋಸ್ಕರ, ಅವರ ಕುಟುಂಬ ಮಾರ್ಪಾಡಾಗುವುದಕ್ಕೋಸ್ಕರ, ಅವರ ಜೀವಿತಗಳು ಸರಿಯಾಗುವುದಕ್ಕೋಸ್ಕರವಾಗಿ ಅನೇಕ ವಿಧವಾಗಿ ಅವರು ಹಾಲೆಲೂಯ ಕಾಯ್ತಾ ಇದ್ದಾರಪ್ಪ. ಅವರ ಕಾಯುವಿಕೆಗೆ ಕರ್ತನೇ ನೀನು ಉತ್ತರ ಕೊಡುವಂಥ ದೇವರಾಗಿದ್ದೀರಾ. ನೀನು ಖಂಡಿತ ಸಹಾಯ ಮಾಡುವಂಥವನಾಗಿದ್ದೇನೆ. ಯೇಸು ನಾಮದಲ್ಲಿ ಅವರ ಅರಣ್ಯದ ಪರಿಸ್ಥಿತಿಯಲ್ಲಿ ನೀನು ಖಂಡಿತ ಅದ್ಭುತವನ್ನು ಮಾಡಲಿಕ್ಕಿದ್ದಿ, ಮತ್ತೆ ಅರಮನೋಪಾದಿಯಾದ ಆಶೀರ್ವಾದವನ್ನು ಅವರಿಗೆ ಕೊಡ್ಲಿಕ್ಕಿದ್ದಿ. ನಿನಗೆ ಸ್ತೋತ್ರ ಮಾಡುತ್ತೇವೆ. ಹಾಲೆಲೂಯ. ಈ ಪ್ರಿಯ ದೇವಜನರಿಗೆ ಇವತ್ತೆಲ್ಲ ನಿನ್ನ ಕೃಪೆ ಇರಲಿ, ಆರೋಗ್ಯವು, ಆಶೀರ್ವಾದವು, ಸಮಾಧಾನವು, ಕುಟುಂಬದಲ್ಲಿ ಉನ್ನತಿಯು, ಅವರು ಬೇಡುತ್ತಿರುವ ಪ್ರತಿ ಬೇಡಿಕೆ, ಅವರು ನಿಮ್ಮ ಮೇಲೆ ಹಾಕುತ್ತಿರುವ ಪ್ರತಿ ಹೊರೆ ನಿಮಗೆ ಕರ್ತನೆ ದೇವರೇ ಅರ್ಥವಾಗುತ್ತದೆ. ಅವರನ್ನು ಬಿಡಿಸ್ತೀರಾ, ಸಹಾಯ ಮಾಡ್ತೀರಾ. ಇವತ್ತಿನ ದಿನಕ್ಕಾಗಿ ಸ್ತೋತ್ರ. ದಿನವೆಲ್ಲ ಜೊತೆಯಲ್ಲಿದ್ದು ನಮ್ಮನ್ನು ಆಶೀರ್ವದಿಸಿ ನೀನೇ ಮಹಿಮೆ ಹೊಂದುತ್ತೆ ಎಂಬುದಾಗಿ ಪ್ರಾರ್ಥನೆ ಕೇಳಿದಾತನು, ನಮ್ಮೆಲ್ಲರನ್ನ ಕರುಣಿಸುವಾತನು, ದಯ ತೋರಿಸುವಾತನಾಗಿರುವ ಯೇಸುವಿನ ಮಧುರವಾದ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ವಿಡಿಯೋನ ಇವತ್ತು ನೋಡಿದ್ದಕ್ಕಾಗಿ ಧನ್ಯವಾದ. ಕರ್ತನು ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. Shalom. Praise the Lord Jesus.